ಪ್ರಶ್ನೆ ಮಾಡೋರ್ ಪ್ರಶ್ನೆ ನನಗೆ ಕೇಳದೇ ಇರಬಹುದು, ಹಾಗಾಗಿ ನನಗೆ ಉತ್ತರ ಕೊಡಲಿಕ್ಕೆ ತೊಂದರೆ ಆಗ್ಬೋದು ಅಂತ ನಾನು ಮಹೇಶ್ ಜೋಶಿ ಅವ್ರಿಗೆ ಹೇಳಿದೆ. ಅವರು ಇಲ್ಲ, ಇದು ಸಂಪ್ರದಾಯ ನಡ್ಕೊಂಡು ಬಂದಿದೆ, ಸಂವಾದ ಇರಬೇಕು ಅಂದ್ರು. ಈಗ ನಾನು ನನ್ನ ದುರಾದೃಷ್ಟ ಅದು ಶ್ರವಣ ಶಕ್ತಿ ಇಲ್ಲ. ಈಗ ನಮ್ಮ ಬಸವರಾಜ್, ಡಾಕ್ಟರ್ ಬಸವರಾಜ್ ನೆಲ್ಲಿ ಸರ ಅವ್ರು ಏನ್ ಕೇಳಿದ್ರೆ ಗೊತ್ತಿಲ್ಲ, ಇಷ್ಟಂತೂ ನನಗೆ ಕೇಳ್ತು. ಅದೇನಂದ್ರೆ ಈ ಬೌದ್ಧ ಸಂಸ್ಕೃತಿಯ ರಕ್ಷಣೆ ಹೇಗೆ ಮತ್ತೆ ನಿಮ್ಮ ಆರೋಗ್ಯದ ಗುಟ್ಟೇನು ಅಂತ. ನನ್ನ ಆರೋಗ್ಯದ ಗುಟ್ಟೇನೂ ಇಲ್ಲ. ಮತ್ತೊಂದೇನೆಂದ್ರೆ ನನಗೆ ಸಾವಿನ ಬಗ್ಗೆ ಚಿಂತೆ ಇಲ್ಲ ನನಗೆ, ಹಾಗಾಗಿ ನಾನು ಆರೋಗ್ಯವಾಗಿದ್ದೇನೆ. ಇನ್ನು ಬಹು ಸಂಸ್ಕೃತಿ ಅಂದ್ರೆ ನಾನು ಅದನ್ನ ನನ್ನ ಅಧ್ಯಕ್ಷ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಭಾರತ ಬಹು ಸಂಸ್ಕೃತಿಯ ದೇಶ, ಭಾರತ ಬಹು ಭಾಷಾ ಭಾಷೆಗಳ ದೇಶ, ಭಾರತ.
ಅಧ್ಯಕ್ಷರ ಒಂದು ಅನಿಸಿಕೆಯ ಮುಖಾಂತರ ಈ ಪ್ರಶ್ನೆಯನ್ನ ಅವರ ಮುಂದಿಟ್ಟು.
ಇಂಗ್ಲಿಷ್ನಲ್ಲಿ ಕಲಿತರೆ ಮಾತ್ರ ನಮ್ಮ ಮಕ್ಕಳಿಗೆ ಉದ್ಯೋಗದ ಭರವಸೆ ಅನ್ನುವಂಥ ಒಂದು ಭ್ರಮೆ ಇದೆ. ಅದನ್ನು ಹೋಗಲಾಡಿಸ್ಲಿಕ್ಕೆ ಕೂಡ ಸರ್ಕಾರ ಅವ್ರಿಗೆ ಇಂಗ್ಲಿಷ್ನಲ್ಲಿ ತರಬೇತಿ ಕೊಡಬೇಕು ಅನ್ನೋದು ನನ್ನ ಅಧ್ಯಕ್ಷ ಭಾಷಣದಲ್ಲಿ ಹೇಳಿದ್ದೇನೆ. ಇಂಗ್ಲಿಷು ಯಾವುದೇ ರೀ ದೃಷ್ಟಿಯಿಂದ ಶಿಕ್ಷಣದ ಮಾಧ್ಯಮವಾಗಬಾರದು, ಅದು ತರಬೇತಿ ಮಾಧ್ಯಮವಾದರೆ ನನ್ನ ಅಭ್ಯಂತರವಿಲ್ಲ. ಈ ದೃಷ್ಟಿಯಿಂದ ದಕ್ಷಿಣ ರಾಜ್ಯಗಳೆಲ್ಲ ಒಪ್ಕೊಂಡಿದ್ದಾವೆ. ಈ ದ್ವಿಭಾಷಾ ಸೂತ್ರ ಸದ್ಯಕ್ಕೆ ಕ್ಷೇಮ, ಮೂರು ಭಾಷೆಯನ್ನು ಹೇರುವ ಅಗತ್ಯವಿಲ್ಲ ಅಂತ ನನ್ನ ಅಭಿಪ್ರಾಯ.
ಮಲ್ಲಪ್ಪ ಬೈತ್ಬಾಳ್ ಅವರು ಪ್ರಶ್ನೆಯನ್ನ ಕೇಳುವಾಗ ಕೇಳ್ಕೊಳ್ತಾನೆ.
ಕುವೆಂಪು ಶ್ರೀ ಗೌರವ, ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ನಿಧಿ ಪ್ರಶಸ್ತಿ ಮೊದಲಾದವು ಇವರಿಗೆ ದಕ್ಕಿವೆ, ಸಂದಿವೆ.
ಇದೀಗ ಶಂಕರ್ ಬೈತ್ಬಾಳ್ ಅವರ ಪ್ರಶ್ನೆ.
ಸುಮಾರು ನಲವತ್ತು ವರ್ಷಗಳ ಹಿಂದೆ
ಇಲ್ಲ.
ಗದುಗಿನ ತೋಂಟದಾರ್ಯ ಮಠದಲ್ಲಿ ಒಬ್ಬ ವ್ಯಕ್ತಿ ವರ್ಷದ ಹುಡುಗನಾದ ನನಗೆ ಆ ಸಾಹಿತಿಗಳ ಹೆಸರು ಗೊತ್ತಿದ್ದಿಲ್ಲ, ಅವ್ರು ಹ್ಯಾಂಗಿರ್ತಾರ ಅನ್ನೋದು ಗೊತ್ತಿದ್ದಿಲ್ಲ. ಅವರು ಬಿಳಿ ಲುಂಗಿ ಉಟ್ಟಿರ್ತಾರ, ಬಿಳಿ ಪೈಜಾಮ ಹಾಕಿರ್ತಾರ, ಕರಿ ಒಂದು ಸೂಟ್ ಕೇಸ್ ಇರ್ತದ, ಹಣೆಯಲ್ಲಿ ಡಾಳಾದ ವಿಭೂತಿ. ಕೆಲವನ್ನಾದರೂ ಬೆಳಗಾವಿಯ ಸುವರ್ಣಸೌಧಕ್ಕೆ ಸ್ಥಳಾಂತರಿಸಿ ಸಮಗ್ರ ಕರ್ನಾಟಕದ ಪರಿಕಲ್ಪನೆಗೆ ಒಂದು ಸಂದೇಶ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಶಂಕರ್ ಬೈಸಿ ಬೆಂಗಳೂರಿನಲ್ಲೇ ಇರಲಿ, ಅದರ ನಿರ್ದೇಶನಾಲಯದ ಕಚೇರಿಗಳನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ಹಾಕಬೇಕು ಅಂತ ಅನ್ನುವಂಥದ್ದು.
ನಮ್ಮ ಶಂಕರ್ ಬೈಚನಾಳ್ ಹೇಳೋ ಹಾಗೆ ಅಕಾಡೆಮಿಗಳು, ಪ್ರಾಧಿಕಾರಗಳು ಇಂಥವನ್ನ ಬೆಂಗಳೂರಿನಲ್ಲಿ ಇದ್ರೇನು ಮತ್ತೆಲ್ಲಿದ್ರೇನು, ಅವೆಲ್ ಬೇರೆ ಬೇರೆ ಕಡೆ ಆದ್ರೆ ಆಯಾ ಭಾಗದಕ್ಕೆ ಬೇರೆ ಕಡೆ ಜನಗಳು ಬರ್ತಾರೆ. ಆ ಭಾಗದ ಜನ ಮತ್ತು ಬೇರೆ ಕಡೆಯಿಂದ ಬರೋ ಜನಕ್ಕೆ ಒಂದು ಭಾವನಾತ್ಮಕವಾದ ಸಂಬಂಧ ಬೆಳೀತದೆ. ಇದು ತುಂಬಾ ಸೂಕ್ತವಾದಂತಹ ಪ್ರಶ್ನೆ ಕೇಳಿದ್ದಾರೆ. ನಾನು ಈ ಪ್ರಶ್ನೆಯನ್ನ ಬೆಂಬಲಿಸ್ತೇನೆ.
ಧನ್ಯವಾದಗಳು ಸರ್.
ಹಾ.
ಜೊತೆಗೆ ಮಲ್ಲೇಪುರಂ ಜಿ ವೆಂಕಟೇಶ್ ಅವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಪ್ರಶಸ್ತಿ ಮತ್ತು ಕಲಬುರಗಿಯಿಂದ ಉರಿಲಿಂಗ ಪೆದ್ದಿ ಪುಸ್ತಕಕ್ಕೆ ಪ್ರಶಸ್ತಿ ಬಂದಿದೆ. ಕನ್ನಡ ಸಾಂಸ್ಕೃತಿಕ ಸಂವಹನ.
S R Umashankar sir, S R Umashankar sir. ಸನ್ಮಾನ ಸ್ವೀಕರಿಸಿದ ಮಹನೀಯರು ಇಲ್ಲಿ ಕಾರ್ಯಕ್ರಮದ ಸನ್ಮಾನ ಆದ ನಂತರ ತಮ್ಮ ಫೋಟೋ ಸೆಷನ್ ಇರುವುದರಿಂದ ತಮ್ಮ.